Hi friends, welcome to Bhava Loka. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಂಡಿಗೆಯನ್ನು ನೀವು ಮನೆಯಲ್ಲಿ ಹೇಗೆ ಮಾಡ್ಬೋದು ಅಂತ ಅಕ್ಕಿ ಸಂಡಿಗೆಯನ್ನು ಹೇಳ್ತೇನೆ. ಅಕ್ಕಿ ಸಂಡಿಗೆ ಮಾಡಲಿಕ್ಕೆ ನಾನಿಲ್ಲಿ ಎಂಟು ಕಪ್ ಅಕ್ಕಿ ತಗೊಂಡಿದ್ದೇನೆ, ದೋಸೆ ಅಕ್ಕಿಯನ್ನು. ಅದನ್ನು ನೆನೆ ಹಾಕಿದ್ದೆ ಮೊದಲಿನ ದಿನ. ಇನ್ನು ಅದನ್ನು ಚೆಂದಾಗಿ ತೊಳಿಬೇಕು. ಒಂದು ನಾಲ್ಕೈದು ಸರ್ತಿ ಹೀಗೆ ತೊಳೆದಾಗ ಕ್ಲೀನಾಗಿ ಅದರ ಕಸ ಎಲ್ಲ ಹೋಗ್ತದೆ. ಹಾಗೆ ಕ್ಲೀನಾಗಿ ತೊಳೆದು ಆಮೇಲೆ ಅದನ್ನು ಚೆಂದ ಮಿಕ್ಸಿ ಮಾಡಬೇಕು. ನಾನು ದೊಡ್ಡ ಜಾರ್ ತಗೊಂಡಿದ್ದೇನೆ, ಯಾಕಂದರೆ ತುಂಬ ಇದೆಯಲ್ವಾ. ಆ್ಯಕ್ಚುಲಿ ಮೀಡಿಯಮ್ ಜಾರಲ್ಲಿ ಚೆನ್ನಾಗಿ ಬರ್ತದೆ ಇನ್ನೂ ಕೂಡ. So it is better to use medium jar. ಚೆನ್ನಾಗಿ ಗ್ರೈಂಡ್ ಆಗಬೇಕು, ಅದು ತುಂಬ ಹರಳು ಹರಳೆಲ್ಲ ಇರಬಾರ್ದು. ಟೇಸ್ಟಿಗೆ ನಾನಿಲ್ಲಿ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಇದು ನೀರುಳ್ಳಿ ಸಂಡಿಗೆ ಆದ ಕಾರಣ ಒಂದು ನಾಲ್ಕೈದು ನೀರುಳ್ಳಿ ಸಂಡಿಗೆ ಬೇಕು ಇಷ್ಟಕ್ಕೆ. ಹಾಗೆ ಟೇಸ್ಟ್ ಖಾರಕ್ಕೆ ಖಾರ ರುಚಿಗೆ ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಬೇಕಿದ್ರೆ ಕೆಂಪು ಮೆಣಸು ಅಥವಾ ಮೆಣಸಿನ ಹುಡಿ ಹಾಕಿ ಕೂಡ ನೀವು ಮಾಡ್ಬೋದು. ನಾನು ಹಸಿಮೆಣಸು ಹಾಕಿರೋದು. ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕ್ಕೊಂಡು ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿ ಕ್ಲೀನಾಗಿ ನೀಟಾಗಿ ರುಬ್ಕೊಳ್ಬೇಕು, ನಯವಾಗಬೇಕು. ಒಂದು ಗ್ಲಾಸಿಗೆ ಅಟ್ಲೀಸ್ಟ್ ನಾಲ್ಕು ನೀರು ಗ್ಲಾಸು ನೀರಾದರೂ ಹಾಕಬೇಕು. ಅದು ಬೇಯಲಿಲ್ಲ ಅಂದರೆ ಮತ್ತೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮತ್ತೆ ಮತ್ತೆ ಹಾಕಿ ಅದನ್ನು ಚಂದ ಬೇಯಿಸಬೇಕು. ಇದು ಹಿಟ್ಟು ಸರಿಯಾಗಿ ಬೇಯದಿದ್ದರೆ ಸಂಡಿಗೆ ಸರಿಯಾಗೋದಿಲ್ಲ. ಅದು ಬೇರೆ ನಾವು ಇಲ್ಲಿಗ ಪ್ಯೂರ್ ಅಕ್ಕಿ ಸಂಡಿಗೆ ಮಾಡ್ತಾ ಇರೋದು. ಇದಕ್ಕೆ ನಾವು ಸಾಗು ಆಗಲಿ ಅವಲಕ್ಕಿ ಏನು ಹಾಕ್ತಾ ಇಲ್ಲ. ಸೊ ಸರಿಯಾಗಿ ಬೇಯಿಸಬೇಕು. ಸೌಟು ಹಾಕ್ತಾ ಅದನ್ನು ಸರಿ ಕದಡಬೇಕು. ಆವಾಗ ಹಿಟ್ಟು ಗಟ್ಟಿ ಆಗ್ತಾ ಬರ್ತದೆ ನೋಡಿ ಈ ಥರ. ಸೊ ಈ ಥರ ಗಟ್ಟಿ ಆಗಿ ಆಗಿ ಇನ್ನೂ ಜಾಸ್ತಿ ಅದೊಂಥರ ಉಂಡೆ ಮಾಡುವ ಥರ ಆಗ್ತದೆ. ಅಷ್ಟಲಿಗೆ ನಾವು ಸ್ಟಾಪ್ ಮಾಡಬೇಕು. ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಹಿಟ್ಟೀಗ ಗಟ್ಟಿಯಾಗಿದೆ. ಇನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಅದನ್ನು ಕೈಯಲ್ಲಿ ಒಂದ್ಸತಿ ನೋಡಿ, ಈ ಥರ ಹದಕ್ಕೆ ಬಂದರೆ ಅದಾಯಿತು ಅಂತ ಅರ್ಥ. ಇನ್ನು ಇದನ್ನು ನಾವು ಒಂದು ಬಟ್ಟೆಯಲ್ಲಿ, ಪಾಲಿಸ್ಟರ್ ಬಟ್ಟೆಯಲ್ಲಿ ಅಥವಾ ನಾನು ಪ್ಲಾಸ್ಟಿಕಲ್ಲೂ ಕೆಲವರು ಎರಿತಾರೆ, ಅದರಲ್ಲಿ ಎರಿಬೇಕು. ಫಸ್ಟ್ ಹಿಟ್ಟನ್ನು ತಗೊಳ್ಕೊಳ್ಳುವ ತಗೊಳ್ಳುವ. ಈಗ ಇದನ್ನು ಇಮಿಡಿಯೇಟ್ ಹಾಕ್ಲಿಕ್ಕೆ ಆಗೋದಿಲ್ಲ, ಬಿಸಿ ಇರ್ತದೆ. ಸ್ವಲ್ಪ ತಣಿಲಿ, ಒಂದು ಅರ್ಧ ಗಂಟೆ ಆದಮೇಲೆ ನಾವು ಹಾಕ್ಬೋದು. ಅಷ್ಟರೊಳಗೆ ಇನ್ನೊಂದು ನಾನು ಸಂಡಿಗೆ ಹೇಳ್ಕೊಡ್ತೇನೆ. ಅದು ಪಾಲಕಿನ ಎಲೆಯ ಸಂಡಿಗೆ, ಪಾಲಕ್ ಸೊಪ್ಪಿನ ಸಂಡಿಗೆ. ಸೂಪರ್ ಆಗ್ತದೆ ಟೇಸ್ಟ್, ನಮಗೆಲ್ಲ ಭಾರಿ ಇಷ್ಟ ಆಯಿತು. ಒಂದು ಹೊಸತು ಟ್ರೈ ಮಾಡುವ ಅಂತ ಅನಿಸ್ತು ನನಗೆ. ಮಾಡುವಾಗ ಗ್ರೀನ್ ಕಲರ್ ಇರ್ತದೆ, ಮತ್ತೆ ಗ್ರೀನ್ ಕಲರ್ ಇರುವುದಿಲ್ಲ ಅಷ್ಟು, ಅಂದರೆ ಕಲರ್ ಚೇಂಜ್ ಇರ್ತದೆ ಅದನ್ನು ಫ್ರೈ ಮಾಡಬೇಕಾದ್ರೆ. ಮತ್ತು ಇಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಹಾಗೆ ಒಂದು ಹಿಡಿ ಆಗುವಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೇನೆ. ಬೇಕಾದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರಿಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ತಗೊಂಡು ಚೆಂದವಾಗಿ ಅರ್ದ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ನೀರು ಸೇರಿಸಬೇಕು. ಆವತ್ತು ಆಗ ಹೇಳ್ದಂಗೆ ಅಟ್ಲೀಸ್ಟ್ ನಾಲ್ಕು ಗ್ಲಾಸಿಗೆ ಒಂದು ಹತ್ತು ಹನ್ನೆರಡು ಗ್ಲಾಸ್ ಮಿನಿಮಮ್ ನೀರು ಬೇಕು. ಅದೇ ಬೇಯದಿದ್ದರೆ ಮತ್ತೆ ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಅದಷ್ಟಾದಮೇಲೆ ಇದು ಕೂಡ ನಮ್ಗೆ ಅದೇ ಹದಕ್ಕೆ ಬರ್ತದೆ, ಬಟ್ ಸ್ಮೆಲ್ ಬೇರೆ ಇರ್ತದೆ ಈಗ ಪಾಲಕ್ ಯೂಸ್ ಮಾಡುವ ಕಾರಣ.
ಇದೆಲ್ಲ ಬೆಳಗ್ಗೆ ಬೇಗ ಮಾಡಿದರೆ ಬಿಸಿಲು ಬರೋಕ್ಕಿಂತ ಮೊದಲೇ ಇದನ್ನು ನಾವು ಬಟ್ಟೆಯಲ್ಲಿ ಹಾಕಿ ಒಣಗಿಸ್ಬೋದು. ಸೊ ಒಂದು ಬಿಸಿಲು ಒಂದಿನ ಫುಲ್ ಬಂದರೆ ಬೇಗ ಇದು ಒಣಗ್ತದೆ. ಇದೀಗ ನಾವು ಬೆಳಗ್ಗೆ ಒಂದು ಏಳು ಗಂಟೆ ಹೊತ್ತಿಗೆ ಹಾಕ್ತಾ ಇದ್ದೇವೆ ಸಂಡೆ. ಇನ್ನು ಇದು ಸಂಜೆ ಐದು ಗಂಟೆ ಆಗಬೇಕಾದ್ರೆ ಒಂದು ಸೈಡ್ ಫುಲ್ಲು ಒಣಗಿರ್ತದೆ. ಸೊ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದರೆ ಬೇಗ ಮುಗೀತದೆ. ಈ ಸಂಡಿಗೆ ಇರಲಿಕ್ಕೆ ಸುಲಭ, ಈ ಥರ ಕೈಯಲ್ಲಿ ಹಾಕಿದರೆ ಆಗುತ್ತೆ, ಸ್ಪೂನಲ್ಲಿ ಹಾಕಿದರೂ ಆಗ್ತದೆ. ಪರ್ಫೆಕ್ಟ್ ಶೇಪ್ ಅಂತ ಬೇಡ. ಇದು ಎಣ್ಣೆಯಲ್ಲಿ ಕಾದಾಗ ಅರಳಿ ಬರ್ತದೆ. ಟೇಸ್ಟ್ ಕೂಡ ತುಂಬ ಡಿಫ್ರೆಂಟ್ ಆಗಿರ್ತದೆ ಮಾಮೂಲು ಸಂಡಿಗೆಗಿಂತ. ಸೊ ನೀವು ಇದನ್ನು ಟ್ರೈ ಮಾಡಿ. ಇದು ಆಲ್ರೆಡಿ ನಮ್ಮ ಹತ್ರ ಮಾಡಿದ್ದಿದೆ, ಯಾರಿಗಾದ್ರೂ ಬೇಕಿದ್ದರೆ ಖಂಡಿತ ನೀವು ಕಮೆಂಟ್ ಮಾಡಿ, ನಾವು ಅದನ್ನು ನಿಮಗೆ ತಲುಪಿಸ್ತೇವೆ ಕೊರಿಯರ್ ಮೂಲಕ.
ಇದಿನ್ನೊಂದು ಸರಿಯಾದ ಬಿಸಿಲಿದ್ರೆ ಒಂದು ನಾಲ್ಕು ದಿನ ಬೇಕು. ಈಗ ಅಷ್ಟು ಸರಿಯಾಗಿ ಬಿಸಿಲಿರುವುದಿಲ್ಲಲ್ಲ, ಅದಕ್ಕೆ ನಾನು ಒಂದು ವಾರ ಎಲ್ಲ ಹಾಕ್ತೇನೆ ಬಿಸಿಲಿಗೆ. ನಿಮಗೆ ಈ ಸಂಡಿಗೆ ಎಲ್ಲಾದರೂ ಬೇಕಿದ್ದರೆ ನಮಗೆ ಕಮೆಂಟ್ ಮಾಡಿ, ಅದನ್ನು ನಾವು ಕೊರಿಯರ್ ಮೂಲಕ ನಿಮಗೆ ತಳಿ ತಲುಪಿಸ್ತೇವೆ. ನೀವು ನಮ್ಮನ್ನು ಖಂಡಿತ ರೀಚ್ ಆಗ್ಬೋದು. ಹಪ್ಪಳಕ್ಕೆ ತುಂಬ ರೀಚ್ ಆಗಿದ್ದೀರಾ, ತುಂಬ ಬೇಡಿಕೆ ಬಂತು, ನಮ್ಮ ಹತ್ರ ಅಷ್ಟು ಸ್ಟಾಕ್ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ನಿಮಗೆ ಎಲ್ರಿಗೂ ಹಪ್ಪಳ ಸಿಗುವಾಗೆ ನಾವು ಟ್ರೈ ಮಾಡ್ತೇವೆ. Thank you for thank you so much for your support. ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಬಿಸಿ ಎಣ್ಣೆಯಲ್ಲಿ ಒಣಗಿದ ಸಂಡಿಗೆಯನ್ನು ಕರೆದಾಗ ನೋಡಿ ಈ ಥರ ಅರಳಿ ಬರ್ತದೆ. ಇದು ಊಟಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಬೇರೆ ಥರದ ಸಂಡಿಗೆ ವಿಡಿಯೋಗಳನ್ನು ಹಾಕ್ತೇನೆ. Thank you so much for watching this video. Love you. Bye bye. Take care.